ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my new vlog.
ಎಷ್ಟು ಮಳೆ ಬರ್ತಿದೆ ನೋಡಿ. ಈ ಮಳೆ ಸೌಂಡಿಗೆ ನನ್ನ ವಾಯ್ಸೇ ಕೇಳ್ತಾ ಇಲ್ಲ, ಬರೀ ಮಳೆ ಸೌಂಡೇ ಕೇಳ್ತಿದೆ. ಯಪ್ಪಾ, ಇದಂತೂ ಆ್ಯಕ್ಚುಲಿ ಒಂದು ನಿಮಿಷ ಸ್ಟಾಪ್ ಆಗಿಲ್ಲ. ಬೆಳಗ್ಗೆ ಶುರುವಾಗಿದ್ದು ಇದೇ ರೀತಿ ಬರ್ತಾ ಇದೆ. ಕರೆಂಟ್ ಬೇರೆ ಇಲ್ಲ. UPS ಚಾರ್ಜ್ನೇ ಸ್ವಲ್ಪ ಇಟ್ಕೊಂಡಿದ್ದೀವಿ, ಅದನ್ನೇ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತಾ ಇದ್ದೀವಿ. ಕರೆಂಟು ಕೂಡ ಸರಿ ಹೋಗಿಲ್ಲ. ಆ್ಯಕ್ಚುಲಿ ಲೈನ್ಮನ್ಗಳು ಬಂದು ಹೆಂಗೆ ಕರೆಂಟ್ನ ಸರಿ ಮಾಡ್ತಾರೆ ಅನ್ನೋದು ಕಷ್ಟ ಇದೆ ಅಲ್ವಾ? ಈ ಮಳೆಯಲ್ಲಿ ಅವರು ಎಲ್ಲಿ ಎಲ್ಲಿ ಅಂತ ನೋಡ್ತಾರೆ. ಇನ್ನು ಎಷ್ಟು ದಿನ ಆಗುತ್ತೋ ಕರೆಂಟ್ ಬರೋದಂತೂ ನಿಜವಾಗ್ಲೂ ಗೊತ್ತಿಲ್ಲ. ಯಪ್ಪ ನೋಡಿ, ಆ ಟೂರಿಸ್ಟ್ಗಳು ಟ್ರಿಪ್ ಬರೋಕ್ಕೆ ಮಾತ್ರ ಚಂದ ಅಷ್ಟೇ, ಇಲ್ಲಿ ಜೀವನ ಮಾಡೋರಿಗೆ ಗೊತ್ತಿರತ್ತೆ ಈ ಮಳೆಗಾಲದಲ್ಲಿ ಹೇಗಿರುತ್ತೆ ಲೈಫು ಅನ್ನೋದು. 2-3 ದಿನ ಬಂದು ರೆಸಾರ್ಟಲ್ಲಿ ಸ್ಟೇ ಆಗಿ ಹೋಗೋದು ಚಂದ, ಬಟ್ ಇಲ್ಲೇ ಈ ಮಳೆಗಾಲ ಫುಲ್ ಕಳೆಯೋದಿದೆಯಲ್ಲ, ಸೀರಿಯಸ್ಲಿ ಸಖತ್ ಕಷ್ಟ ಗುರು. ಊರಲ್ಲಿ ಈ ಮಳೆ ವೆದರಿಗೆ ಬಿಸಿ ಬಿಸಿ ರೊಟ್ಟಿ ನೋಡಿ, ಚಿಕನ್ ತಿನ್ನೋಕ್ಕೆ ಒಂದು ಮಜಾ ಅಲ್ಲ. ಏಕಾಕ್ಷ ನೋಡಿ, ಏನು ಚಿಕನ್ ಇರಲಿ ಏನೇ ಇರಲಿ ಅವನಿಗೆ ರೊಟ್ಟಿಗೆ ಒಂದು ತುಪ್ಪ ಹಾಕೊಟ್ಬಿಟ್ರೆ ಸಾಕು ನೋಡಿ, ತಿಂತಾ ಇದ್ದಾನೆ. ಅವ್ನಿಗೆ ಆ್ಯಕ್ಚುಲಿ ಚಿಕನ್ ಫೇವ್ರೇಟ್, ಬಟ್ ಏನು ಅಂತ ಗೊತ್ತಿಲ್ಲ, ರೊಟ್ಟಿ ಜೊತೆಗೆ ತುಪ್ಪ ಹಾಕೊಟ್ರೆ ಸಖತ್ ಇಷ್ಟಪಟ್ಟು ತಿಂತಾನೆ, ಅವನೇ ತಿಂತಾ ಇದ್ದಾನೆ.
ಇವಾಗ ಊರ ಕಡೆ ಸ್ವಲ್ಪ ಮಳೆ ನಿಂತಿದೆ, ಅಂದರೆ ಅಷ್ಟು ಜೋರಿಲ್ಲ, ಸ್ವಲ್ಪ ಹೊತ್ತು ಬರುತ್ತೆ ಸ್ವಲ್ಪ ಹೊತ್ತು ನಿಲ್ಲತ್ತೆ, ಹಂಗಾಗ್ತಿದೆ. ಹಾಗಾಗಿ ಎಲ್ಲರೂ ತೋಟಕ್ಕೆಲ್ಲ ಗೊಬ್ಬರ ಹಾಕೋಕ್ಕೆ ಅಂತ ಎಲ್ಲರೂ ಓಡಾಡ್ತಾ ಇದ್ದಾರೆ. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಕೂಡ ತೋಟ ಗೊಬ್ಬರ ಹಾಕೋಕ್ಕೆ ಅಂತ ಬಂದಿದ್ದರು. ನಮ್ಮ ಮನೆ ಹತ್ರ ಅವ್ರದ್ದು ಸ್ವಲ್ಪ ತೋಟ ಇದೆ, ಹಾಗಾಗಿ ಅಲ್ಲಿ ಅಪ್ಪ ನೋಡಿಬಿಟ್ಟು ಚಿಕ್ಕಪ್ಪನ ಹಲಸಿನ ಹಣ್ಣು ಹಣ್ಣಾಗಿದೆ ಕೆಡವು ಅಂತ ಹೇಳಿದ್ರು. ಹಾಗಾಗಿ ಚಿಕ್ಕಪ್ಪ ಮರ ಹತ್ತಿ ಹಲಸಿನ ಹಣ್ಣನ್ನ ಕೆಡವಿದ್ರು. ಕೆಡವಿದ್ಮೇಲೆ ಎಲ್ರೂ ತಿಂದ್ವಿ, ಸಖತ್ತಾಗಿತ್ತು. ಏಕಾಕ್ಷಿ ಅಂತೂ ಹಲಸಿನ ಹಣ್ಣು ಅವನಿಗೆ ಏನೂ ಇಷ್ಟ ಆಗಲ್ಲ, ಅದೇ ಅವನಿಗೆ ಬೇರೆದೆಲ್ಲ ಜಂಕ್ ಫುಡ್ ಸೇರುತ್ತೆ. ಹಲಸಿನ ಹಣ್ಣನ್ನ ನೋಡಿ ಸಖತ್ ಖುಷಿ ಪಟ್ಟ. ತಿನ್ನಲಿಲ್ಲ ಅಂದರೂ ಪರವಾಗಿಲ್ಲ, ಖುಷಿ ಪಡೋಕೆ ಮಾತ್ರ ಏನು ತೊಂದರೆ ಇಲ್ಲ, ಅಷ್ಟು ಖುಷಿ ಪಡ್ತಾನೆ ಎಲ್ಲ ನೋಡಿಬಿಟ್ಟು. ಇನ್ನು ಪೀಸ್ ಪೀಸ್ ಮಾಡಿ ಎಲ್ರಿಗೂ ಕೊಟ್ಟರು ಚಿಕ್ಕಪ್ಪ, ಎಲ್ಲರೂ ತಿಂದ್ವಿ. ಆ್ಯಕ್ಚುಲಿ ಏನೇ ಹಣ್ಣಾಗಲಿ ಏನೇ ಆಗಲಿ ಇದೊಂಥರ ಸೀಸನಲ್ಲಿ ಸಿಗೋದಲ್ವ, ಹಾಗಾಗಿ ಹಂಚಿ ತಿಂದ್ರೇ ಒಂಥರ ಸುಖ. ಈಗ ಎಲ್ಲನೂ ಎಲ್ಲ ಇಡೀ ಹಲಸಿನ ಹಣ್ಣನ್ನ ನಾವು ಮನೆಯವ್ರು ಒಬ್ಬರೇ ತಿನ್ನೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಎಲ್ರೂ ಹಂಚಿ ತಿಂದ್ವಿ, ಎಲ್ರಿಗೂ ಕೊಟ್ವಿ, ಅವರು ಎಲ್ಲ ತಿಂದರು. ಇನ್ನು ಅಮ್ಮ ಹಲಸಿನ ಹಣ್ಣು ದೋಸೆ ಮಾಡೋಕ್ಕೆ ಅಂತ ತೋಳೆನೆಲ್ಲ ಬಿಡಿಸಿಡ್ಕೊಂತು.
ಏಕಾಕ್ಷಗೆ ಮೊನ್ನೆಯಿಂದ ಅವನಿಗೆಲ್ಲ ಸ್ಲೇಟಲ್ಲಿ, ಇದು ಆ್ಯಕ್ಚುಲಿ ಅಕ್ಷರ ಅಭ್ಯಾಸಕ್ಕೆ ಹೋಗಿದ್ವಲ್ಲ ನಾವು ಶೃಂಗೇರಿಲಿ, ಅಲ್ಲಿ ಕೊಟ್ಟಿದ್ದ ಸ್ಲೇಟ್ ಇದು.
ಅದರಲ್ಲಿ ಇವಾಗ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಈ ವರ್ಷ ಅವನ್ನ ಸ್ಕೂಲಿಗೆ ಹಾಕ್ತಾ ಇಲ್ಲ. ಅವ್ನಿಗೆ ಇವಾಗ 3 ವರ್ಷ 3 ತಿಂಗಳು. ಇವಾಗ ಹಾಕಿದ್ರು ಅವನ್ನ ಬೇಬಿ ಸಿಟ್ಟಿಂಗಿಗೆ ಹಾಕಬೇಕು. ನಾವು ಡೈರೆಕ್ಟ್ ಅವನ್ನ LKGಗೆ ಹಾಕೋಣ ಅಂತ. ಯಾಕಂದರೆ ಇವಾಗ ನನಗಿನ್ನೂ ಕ್ಯೂರ್ ಆಗಿಲ್ಲ ಅಲ್ವಾ, ಹಾಗಾಗಿ ಅವನ್ನ ಸ್ಕೂಲಿಗೆ ಹಾಕೋದಾದರೆ ಇವಾಗ ಸಡನ್ ಹೋಗಬೇಕಾಗತ್ತೆ ನಾವು. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ತೊಗೊಳ್ಳೋಣ ಅಂತ. ನನಗೂ ಹೀಲಾಗಲಿ, ಅವನಿಗೆ ಇನ್ನೇನು ಬೇಬಿ ಸಿಟ್ಟಿಂಗಲ್ಲಿ ಇನ್ನೇನಿರುತ್ತೆ, ಅವನಿಗೂ ABCD I ಅದೇ ಅಲ್ವಾ, ಅದನ್ನೇ ಮನೇಲೇ ಅವನಿಗೆ ಹೇಳ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ಇವಾಗ ಆ್ಯಕ್ಚುಲಿ ABCD ಅವನಿಗೆ ಕಲಿಸ್ತಾ ಇದ್ದೀನಿ ನೋಡಿ. ಫುಲ್ ಇಂಟ್ರೆಸ್ಟಲ್ಲಿ ಬರ್ತಾನೆ. ಬಾರೋ ಹೇಳ್ಕೊಡ್ತೀನಿ ಅಂತ ಹೇಳಿದ್ರೆ ಸಾಕು, ಫುಲ್ ಇಂಟ್ರೆಸ್ಟಲ್ಲಿ ಓಡ್ ಬರ್ತಾನೆ. ಇದೇ ಇಂಟ್ರೆಸ್ಟ್ ಮುಂದಕ್ಕೂ ಇದ್ದರೆ ತುಂಬ ಖುಷಿ ಆಗತ್ತೆ. ಸ್ಲೇಟ್ ತಗೊಂಡ ತಕ್ಷಣ ಬರ್ತಾನೆ, ಬರೆಯೋಣ ಬರೆಯೋಣ ಅಮ್ಮ ಅಂತ.
ಮಾಮ ಮನೆ ಮನೆ ಮಾಮ.
<laughs> ನಾನು ABCD ಅವನಿಗೆ ಫಸ್ಟ್ ಹಾಕೊಟ್ಟಿದ್ದೆ ಆಯಿತಾ. ನಮ್ಮಪ್ಪ ಬಂದ್ಬಿಟ್ಟು ಫಸ್ಟು ಆ ಈ ಕಲಿಬೇಕು, ABCD ಕಲ್ಸೋದಲ್ಲ ಅಂತ ಆ ಈ ಕಲಿಸಿದ್ರು ನಿನ್ನೆ. ABCDನ ಅವ್ನು ಆ್ಯಕ್ಚುಲಿ ಹಿಂಗೆ ಬರ್ಕೊಟ್ರೆ ಅವನೇ ಕೈಯಲ್ಲಿ ಹಿಡ್ಕೊಂಡು ತಿದ್ದುತ್ತಾನೆ. A B
A B
C D.
C D.
ನಮ್ಮ ಪಕ್ಕದ ಮನೆ mamathaunty ಅವ್ರ ಮಗಂದು ಮದುವೆದು ವೀಡಿಯೋ ಬಂದಿದೆ, ಬಂದು ನೋಡ್ಕೊಂಡು ಹೋಗಿ ಅಂತ ಫೋನ್ ಮಾಡಿದರು. ಅಮ್ಮ ಇದಕ್ಕೂ ಮುಂಚೆನೇ ಹೋಗಿ ನೋಡ್ಕೊಂಡು ಬಂದಿದ್ದರು. ನನಗೆ ಸರ್ಜರಿ ಆಗಿದ್ದರಿಂದ ಸ್ವಲ್ಪ ನಾನು ಯಾರ ಮನೆಗೂ ಹೋಗ್ತಾ ಇರಲಿಲ್ಲ. ಈಗ ಒಂದು 2 ಮಂತ್ಸ್ ಆಗಿತ್ತಲ್ವ, ಮತ್ತು ಪಕ್ಕದ ಮನೆಯೇ ಅಲ್ವಾ ಅಂದ್ಕೊಂಡು ಹೋದೆ. ಹೋಗಿ ಅವ್ರ ಮನೇಲಿ ಒಂದಷ್ಟು ವೀಡಿಯೋಸ್ನೆಲ್ಲ ನೋಡಿದೆ. ಆ್ಯಕ್ಚುಲಿ ನಾವೇನಾದರೂ ವೀಡಿಯೋಸ್ ನೋಡೋಕೆ ಹೋಗ್ತೀವಿ ಅಂದರೆ ನಾವು ಹೆಂಗೆ ಬಂದಿದ್ದೀವಿ ನೋಡೋಣ ಅನ್ನೋ ಕ್ಯೂರಿಯಾಸಿಟಿಲಿ ಹೋಗಿರ್ತೀವಲ್ವ, ಕಾಣಿಸ್ದೆ ಅಂತ ಅಂದ್ಕೊತೀನಿ ನಿಮಗೆ. ಇನ್ನು ಏಕಾಕ್ಷು ಅವ್ರ ಮನೇಲಿ ಒಂದಷ್ಟು ಕಿತಾಪತಿ ಮಾಡ್ದ. ಆಂಟಿ ಏನೋ ಫ್ಲವರ್ಸ್ನ ಡೆಕೋರೇಷನ್ ಮಾಡೋಕ್ಕೆ ಅಂತ ಇಟ್ಟಿದ್ರು, ಅದನ್ನೆಲ್ಲ ಕಿತ್ತು ಅವ್ರ ಮನೇಲೆಲ್ಲ ಎಸ್ದು ರಂಪ ಮಾಡಿ ಇಟ್ಟಿದ್ದ. ಅವನ್ನ ಬಿಟ್ಟೋಗೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಅವನು ಬಿಡಲೇ ಇಲ್ಲ, ನನ್ನ ಹಿಂದೆನೇ ಓಡಿ ಬಂದುಬಿಟ್ಟ. ಇನ್ನೇನು ಮಾಡೋದು ಅಂತ ಕರ್ಕೊಂಡು ಹೋದ್ವಿ. ನೀವಿವಾಗ ನೋಡ್ತಾ ಇರ್ಬೋದು ಫ್ಯಾಮಿಲಿ ಫೋಟೋ ಇದು. ಆ್ಯಕ್ಚುಲಿ ನಮ್ಮ ಅಪ್ಪ ಅಮ್ಮ ನಾನು ಮತ್ತು ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರೂ ಇದ್ದೀವಿ ಅಲ್ಲಿ, ಅಣ್ಣ ಕೂಡ ಇದ್ದಾನೆ. ಎಲ್ಲರೂ ಒಂದು ಗ್ರೂಪ್ ಫೋಟೋ ಇತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ ಹಾಗೇನೆ. ಸಖತ್ತಾಗೂ ಬಂದಿತ್ತು ವೀಡಿಯೋ ಆ್ಯಕ್ಚುಲಿ, ನೋಡಿ ತುಂಬಾ ಖುಷಿ ಆಯಿತು. ಅವ್ರ ಮನೇಲೇ ಇನ್ನು ಆಂಟಿ ಅಡುಗೆ ಮಾಡಿದರು. ಆಂಟಿ ಯಾವಾಗ ಹೋದರೂ ಅಷ್ಟೇ ಬಿಡೋದೇ ಇಲ್ಲ, ಊಟ ಮಾಡಿಸೇ ಕಳಿಸೋದು. ಅವ್ರ ಮನೇಲೇ ಊಟ ಮಾಡಿಕೊಂಡು ಹೊರಟ್ವಿ. ಕುಂಕುಮಕ್ಕೆ ಅಂತ ಬ್ಲೌಸ್ ಪೀಸ್ ಕೊಟ್ಟರೆ ಏಕಾಕ್ಷ ಅದನ್ನು ಎತ್ಕೊಂಡು ಬಾಯ್ ಹೇಳ್ಬಿಟ್ಟು ಓಡ್ತಾ ಇದ್ದಾನೆ ನೋಡಿ.
ಎಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.